ನಮಸ್ಕಾರ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ G N M first year ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೈದರಲ್ಲಿ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಏನು ಒಂದು ಕಂಡಕ್ಟ್ ಮಾಡಲಾಗಿತ್ತು. ಸೊ ಅದರಲ್ಲಿರುವಂಥ ಸ್ಟಾರ್ಟಿಂಗ್ ನೋಡ್ತಾ ಇದ್ದೀರಿ, ನಾಲ್ಕು ಮಾರ್ಕ್ಸಿಗೆ give the meaning of the followings. ಅಲ್ಲಿ ಇಮ್ಯುನಿಟಿ ಇದೆ, ಆಸ್ಮೋಸಿಸ್ ಇದೆ, ಆಮೇಲೆ ಅಬ್ಡಕ್ಷನ್ ಇದೆ, ಆಮೇಲೆ ಹೈಪರ್ ಸೆನ್ಸಿಟಿವಿಟಿ ಇದೆ. ಇವುಗಳ ಡೆಫಿನೇಷನ್ಗಳನ್ನು ನಾನೀಗ ಕನ್ನಡದಲ್ಲಿ ಏನಪ್ಪ ಅಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅಭ್ಯರ್ಥಿಗಳೇ, ಈ ಚಾನಲ್ ಮುಖಾಂತರ ನಿಮ್ಮಗಳಿಗೆ ಕನ್ನಡದಲ್ಲಿ ಎಷ್ಟಾಗುತ್ತೋ ಅಷ್ಟು ನೋಟ್ಸ್ಗಳು ಇರ್ಬೋದು, ಎಕ್ಸ್ಪ್ಲೇನ್ ಮಾಡೋದು ಇರ್ಬೋದು ಮತ್ತು ಡೆಫಿನೇಷನ್ಗಳನ್ನು ಮತ್ತು ನೋಟ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡುವಂಥ ಒಂದು ವಿಡಿಯೋಗಳನ್ನ ಅಪ್ಡೇಟ್ ಮಾಡಲಾಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಇಲ್ಲಿ ಜಾಯಿನ್ ಮಾಡಿಸಿ. ಕ್ವಶನ್ಸ್ ಇಮ್ಯುನಿಟಿ, ಇದರ ಮೀನಿಂಗ್ ಏನು? ಇಮ್ಯುನಿಟಿ ಅಂದ್ರೆ ಏನು? ನಮ್ಗೆ ಸಾಮಾನ್ಯವಾಗಿ ಗೊತ್ತಿರುವಂತೆ ನಮ್ಮ ಬಾಡಿ ಒಳಗಡೆ ನ್ಯಾಚುರಲ್ ಆಗಿ ಒಂದು ಸಿಸ್ಟಮ್ ಕೆಲಸ ಮಾಡ್ತಾ ಇದೆ, ರೋಗಗಳನ್ನ ಬರದೆ ಹಾಗೆ ತಡಿತಾ ಇದೆ. ಅದಕ್ಕೆ ನಾವು ಇಮ್ಯುನಿಟಿ ಅಂತ ಜನರಲ್ ಆಗಿ ಹೇಳ್ತೀವಿ. ಡೆಫಿನೇಷನ್ ಏನ್ ಹೇಳುತ್ತೆ ಅಂತಂದ್ರೆ, immunity refers to the body ability to resist. ನಮ್ಮ ಬಾಡಿ ಅಬಿಲಿಟಿ ಇದೆ resist or defence against harmful micro organisms. Is harmful ಆಗುವಂತ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳೇನಿದಾವೆ, ಡೇಂಜರಸ್ ಇರುವಂತ ಸೂಕ್ಷ್ಮ ಜೀವಿಗಳಿಂದ ನಮ್ಮನ್ನ ಡಿಫೆನ್ಸ್ ಮಾಡ್ತಾ ಇದೆ, ಕಾಪಾಡ್ತಾ ಇದೆ, ಅಥವಾ ಅದನ್ನ ರೆಸಿಸ್ಟ್ ಮಾಡ್ತಾ ಇದೆ, ಅವುಗಳನ್ನ ಕಿಲ್ ಮಾಡ್ತಾ ಇದೆ. ಅಂತದಕ್ಕೆ ನಾವು ಇಮ್ಯುನಿಟಿ ಅಂತ ಕರಿತೇವೆ. ಸೊ ಈ ಇಮ್ಯುನಿಟಿ ಬ್ಯಾಕ್ಟೀರಿಯಾಗಳನ್ನ, ವೈರಸ್ಗಳನ್ನ ಮತ್ತು ಅದರ್ ಪ್ಯಾಥೋಜನ್, ಪ್ಯಾಥೋಜನ್ ಅಂತಂದ್ರೆ ರೋಗವನ್ನು ಉಂಟು ಮಾಡುವಂತಹ ಸೂಕ್ಷ್ಮಾಣು ಜೀವಿಗಳಿಂದ ನಮ್ಮನ್ನ ಕಾಪಾಡುತ್ತೆ. As well as harmful toxins. So toxins ನಮ್ಮ ದೇಹದಲ್ಲಿ ಆಗುವಂತ ಪ್ರೊಡ್ಯೂಸ್ ಆಗುವಂತ ಟಾಕ್ಸಿನ್ಸ್ ಗಳನ್ನ, ಡೇಂಜರಸ್ ಕೆಮಿಕಲ್ಗಳನ್ನು ಕೂಡ ಇದು ಏನ್ ಮಾಡ್ತದೆ ಅಂದ್ರೆ ನಮ್ಮ ದೇಹಕ್ಕೆ ಹಾನಿಯಾಗದಾಗೆ ತಡೆಯುವಂತ ಕೆಲಸವನ್ನ ಈ ಇಮ್ಯುನಿಟಿ ಅನ್ನುವ ಒಂದು ಸಿಸ್ಟಮ್ ಮಾಡುತ್ತೆ. ಸೊ ಅದು ಡೆಫಿನೇಷನ್. ಎರಡನೇದು ಏನಪ್ಪಾ ಅಂದ್ರೆ ಇಲ್ಲಿ ಆಸ್ಮೋಸಿಸ್ ಅಂದ್ರೆ ಏನು ನೋಡಿ. ಇವಾಗ ಹೊರಗಡೆ ನೀರಿದೆ, ನಮ್ಮ ಸೆಲ್ ಇದೆ, ಸೆಲ್ ಒಳಭಾಗದ ನೀರ್ ಹೋಗ್ಬೇಕಿತ್ತು, ಅದು ಹೈಯರ್ ಕಾನ್ಸಂಟ್ರೇಷನ್ ಲೋವರ್ ಕಾನ್ಸಂಟ್ರೇಷನ್ ಕಡೆ ಹೋಗ್ತಾ ಇದ್ರೆ ಅದಕ್ಕೆ ನಾವು ಆಸ್ಮೋಸಿಸ್ ಅಂತ ಕರಿತೀವಿ. ಸೊ ಇಲ್ಲಿ ಡೆಫಿನೇಷನ್ ಹೇಳ್ತಾ ಇದೆ ಏನಂತಂದ್ರೆ, osmosis is the momentum of water molecule across, ಎದರ ಮುಖಾಂತರ, ಸೆಲೆಕ್ಟಿವ್ಲಿ ಸೆಮಿ ಪರ್ಮಿಬಲ್ ಮೆಂಬ್ರೇನ್. ಒಂದು ವಾಟರ್ ಮಾಲಿಕ್ಯೂಲ್ ಮೂಮೆಂಟಮ್ ಆಗ್ತಾ ಇದೆ ಆಸ್ಮೋಸಿಸ್ ಸೆಮಿ ಪರ್ಮಿಬಲ್ ಮುಬನ್ ಸೆಮಿ ಪರ್ಮಿಬಲ್ ಮೆಂಬ್ರೇನ್ ಮುಖಾಂತರ from lower solute concentration to the higher solute concentration ಅಂತಂದ್ರೆ, ಸೊ ಇಲ್ಲಿ ಏನಾಗುತ್ತೆ ಇದೆ, ಒಂದು ವಾಟರ್ ಮಾಲಿಕ್ಯೂಲ್ಗಳು ಮೂಮೆಂಟಮ್ ಆಗ್ತಾ ಇದೆ ಎದರ ಮುಖಾಂತರ, ಸೆಮಿ ಪರ್ಮಿಬಲ್ ಮೆಂಬ್ರೇನ್ ಮುಖಾಂತರ. ಹೆಂಗೆ ಅಂತಂದ್ರೆ ಫ್ರಾಮ್ ಎಲ್ಲಿಂದ ಅಂತಂದ್ರೆ lower area of lower solute concentration ದಿಂದ area of higher solute concentration ಕಡೆಗೆ. ಓಕೆ, ಇದಕ್ಕೆ ನಾವು ಆಸ್ಮೋಸಿಸ್ ಅಂತ ಕರಿತೀವಿ. Next definition abduction. So ಇದು ಅಬ್ಡಕ್ಷನ್ ಅಂದ್ರೆ ಏನು?
The momentum of the body part away from the middle line of the body. So ಇದೊಂದು ಬಾಡಿ ಇದೆ, ಇದು ಒಂದು ಯಾವ್ದೋ ಒಂದು ಪಾರ್ಟ್ ಈ ಕಡೆ ಏನೋ ಹೋಗ್ತಾ ಇದೆ, ಮೊಮೆಂಟಮ್ ಆಗ್ತಾ ಇದೆ ಅಂದ್ರೆ ಈ ಬಾಡಿ ಏನಿದೆ ಮಿಡಲ್ ಲೈನ್ ಇದೆ, ಈ ಮಿಡಲ್ ಲೈನ್ ದಿಂದ ಸೆಂಟ್ರಲ್ ಲೈನ್ ದಿಂದ ಅವೇ ಆಗ್ತಾ ಇದೆ, ಅವೇ ಆಗ್ತಾ ಇದ್ರೆ ಓಕೆ ಅಂದ್ರೆ ಪಕ್ಕದಲ್ಲಿ ಸರಿತಾ ಇದ್ರೆ, ಉದಾಹರಣೆಗೆ ಈಗ ನಾವು ಇಲ್ಲಿ ನಮ್ದು ಕೈ ಇದೆ, ಇದು ನಾವು ಈ ಕಡೆ ಹಿಂಗ್ ತಗೊಂಡಿವಿ, ಇದು ನಮ್ಮ ಬಾಡಿ ಇದೆ, ಹೌದಾ? ಸೊ ಇಲ್ಲಿ ಕೈ ಈ ಕಡೆ ತಗೊಂಡಿವಿ ನಾವು ಸ್ವಲ್ಪ, ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಅಬ್ಡಕ್ಷನ್ ಅಂತಂದ್ರೆ ಅದೇ ಹೇಳ್ತಾ ಇದ್ದೀನಿ, the momentum of the body away from the middle line of the body or from the center of the structure. So ಇಲ್ಲಿಂದ ಇದು ಬಾಡಿ ಇದೆ, ಓಕೆ, ಇಲ್ಲಿಂದ ಏನೋ ಒಂದು ಮೂಮೆಂಟಮ್ ಅಂದ್ರೆ ಒಂದು ಬಾಡಿ ಪಾರ್ಟು ಈ ಸೆಂಟರ್ ದಿಂದ ಅವೇ ಫ್ರಮ್ ಆಗ್ತದೆ. ಉದಾಹರಣೆಗೆ ಕಾಲು, ಕಾಲು ಕೂಡ ಈ ತರ ಆಗ್ತಾ ಇದೆ, ಸೆಂಟರ್ ದಿಂದ ಈ ಕಡೆ ಹೋಗ್ತಾ ಇದೆ, ಈ ಕಡೆ ಹೋಗ್ತಾ ಇದೆ, ಕೈ ಈ ಕಡೆ ಹೋಗ್ತಾ ಇದೆ ಅಂತಂದ್ರೆ ಸೊ ಅದಕ್ಕೆ ಅಬ್ಡಕ್ಷನ್ ಅಂತ ಕರಿತೀವಿ. ಎಕ್ಸಾಂಪಲ್ ಶೋಲ್ಡರ್, ಶೋಲ್ಡರ್ ಏನಾಗುತ್ತೆ ಅಂದ್ರೆ ಶೋಲ್ಡರ್ ದಲ್ಲಿ raising your arm out of the side away from the body. ಈ ಶೋಲ್ಡರ್ ಗಳನ್ನ ಏನಾಗ್ತಾ ಇದೆ, ಶೋಲ್ಡರ್ ದಿಂದ ಕೈಗಳನ್ನ ಆ ಕಡೆ ಈ ಕಡೆ ಮಾಡ್ಕೊಂಡ್ ಬಿಡ್ತೀವಿ. ಓಕೆ, ಎರಡು ಸ್ಟ್ಯಾಚು ಮಾಡಿ ಹಿಂಗ್ ಕೈನ ಮುಂದೆ ನಾವು ಓರೆ ಮಾಡ್ಕೊಂಡ್ ಬಿಡ್ತೀವಿ, ಅದಕ್ಕೆ ಅಬ್ಡಕ್ಷನ್ ಅಂತ ಕರಿತೀವಿ. ನೆಕ್ಸ್ಟ್ ಹೈಪರ್ ಸೆನ್ಸಿಟಿವಿಟಿ ಅಂದ್ರೆ ಏನು? ಓಕೆ, ಸೊ ನೋಡಿ ಪ್ರತಿದಿನ ಕೂಡ ಹೈಪರ್ ಸೆನ್ಸಿಟಿವಿಟಿ ನಮ್ಮ ಬಾಡಿ ಒಳಗಡೆ ಆಗುತ್ತೆ. So it is a refers to the condition, ಇದೊಂದು condition in which the immune response. ಇಲ್ಲಿ ಏನಾಗತ್ತೆ ಅಂತಂದ್ರ ನಮ್ಮ ಬಾಡಿ ನಮ್ಮ ಒಳಗಡೆ ಇರುವಂತ ಸೆಲ್ಗಳಿಗೆ ಯಾವ್ದಾರ ಒಂದು ಸೂಕ್ಷ್ಮಾಣು ಜೀವಿ ಅಟ್ಯಾಕ್ ಮಾಡ್ತಾ ಇದೆ ಅಂತಂದ್ರೆ ಅವಾಗ ಅಲ್ಲಿ ಏನಾಗತ್ತಂದ್ರೆ ನಮ್ಮ ಆಂಟಿಬಾಡಿ ಪ್ರೊಡ್ಯೂಸ್ ಆಗುತ್ತ, ಇಮ್ಯೂನ್ ಸಿಸ್ಟಮ್ ರೆಸ್ಪಾನ್ಸ್ ಮಾಡುತ್ತ. ಆ ಇಮ್ಯೂನ್ ಸಿಸ್ಟಮ್ ಏನಾದ್ರೂ ಎಕ್ಸೆಸಿವ್ ರಿಯಾಕ್ಷನ್ ಆಗ್ಬಿಟ್ರೆ ಲೀಡಿಂಗ್ ಟು ಟಿಶ್ಯೂ ಡ್ಯಾಮೇಜ್ ಆಗ್ಬಿಡುತ್ತೆ, ಈ ಒಂದು ಡಿಸೀಸ್ ಬಂದ್ಬಿಡುತ್ತೆ, ಅಥವಾ ಡೆತ್ ಕೂಡ ಆಗ್ಬಹುದು, ಹೋಸ್ಟ್ ಸೆಲ್ ಆ ಸೆಲ್ ಡೆತ್ ಆಗ್ಬಿಡ್ಬೋದು. ಉದಾಹರಣೆಗೆ ಇಲ್ಲಿ ಒಂದು ವೈರಸ್ ಒಳಗಡೆ ಬರ್ತಾ ಇದೆ, ಒಂದು ವೈರಸ್ ಒಂದು ವೈರಸ್ ಒಳಗಡೆ ಬರ್ತಾ ಇದೆ, ಅವಾಗ ಒಂದ್ ಆಂಟಿಬಾಡಿ ಪ್ರೊಡ್ಯೂಸ್ ಆಗೋ ಬದ್ಲಿ ಹತ್ತು ಆಂಟಿಬಾಡಿ ಪ್ರೊಡ್ಯೂಸ್ ಆಗ್ಬಿಟ್ಟು ಅಂತಂದ್ರೆ ಇಲ್ಲೇನಾಯ್ತು, ಎಕ್ಸೆಸಿವ್ ರಿಯಾಕ್ಷನ್ ಆಗ್ಬಿಡ್ತು. ಅಂದ್ರೆ ನಮ್ಮ ಆಂಟಿಬಾಡಿಗಳೇ ನಮ್ಮ ಸೆಲ್ಗಳನ್ನ ಡ್ಯಾಮೇಜ್ ಮಾಡಿದು ಅಥವಾ ಡಿಸೀಸ್ ಬರ್ಲಿಕ್ಕೆ ಕಾರಣ ಆಗ್ಬಿಡ್ತು, ಅಥವಾ ಅದನ್ನ ಆ ನಮ್ಮ ಸೆಲ್ ಅನ್ನ ಏನ್ ಮಾಡ್ಬಿಡ್ತು, ಸೆನ್ಸಿಟಿವ್ ಒಳಗಾಗ್ಬಿಟ್ರೆ ಅದಕ್ಕೆ ನಾವು ಹೈಪರ್ ಸೆನ್ಸಿಟಿವಿಟಿ ಅಂತ ಕರಿತೀವಿ. ಓಕೆ, ಇಷ್ಟ ಅನ್ಸಿದ್ರೆ ನಿಮ್ಗೆ ಈ ವಿಡಿಯೋ ಒಂದು ಲೈಕ್ ಕೂಡ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡಿಗೂ ಕೂಡ ಜಾಯಿನ್ ಆಗ್ಲಿಕ್ಕೆ ಕೇಳ್ರಿ. ಅದರ ಜೊತೆಗೆ ನಿಮ್ಮಲ್ಲಿ ಏನಾದ್ರೂ ಯಾವ್ದಾದ್ರು ಟಾಪಿಕ್ ಡೌಟ್ ಇದ್ರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿರಿ. ನಾನು ಫ್ರೀ ಇದ್ದಾಗ, ಓಕೆ, ಸೊ ನಾ ಫ್ರೀ ಇದ್ದಾಗ ನಿಮ್ಗೆ ಅದನ್ನ ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ.